ಈ ವಿಶಾಲ ಬ್ರಹ್ಮಾಂಡದ ಪ್ರತಿ ಅಣು ಅಣುವಿನಲ್ಲೂ ಆ ಪರಮಾತ್ಮನ ದರ್ಶನ ಪಡೆಯುವುದು ಹೇಗೆ ಮತ್ತು ಭಗವಂತನಿಗೆ ಅತ್ಯಂತ ಪ್ರಿಯರಾದ ಭಕ್ತರು ಯಾರು ಎಂಬ ರಹಸ್ಯವನ್ನು ತಿಳಿಯಲು ನೀವು ಸಿದ್ಧರಿದ್ದೀರಾ? Geeta Saara ಯೂಟ್ಯೂಬ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಪ್ರೀತಿಯ ಸ್ವಾಗತ. ಆಧ್ಯಾತ್ಮಿಕ ಜ್ಞಾನದ ಅಮೃತವನ್ನು ಹಂಚುವ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ಅಧ್ಯಾಯ ಹನ್ನೊಂದು, Vishwaroopa Darshana Yoga. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನನು ಕೃಷ್ಣನಿಗೆ ಭಕ್ತಿಯಿಂದ ಕೈಜೋಡಿಸಿ ಪ್ರಾರ್ಥಿಸುತ್ತಾನೆ. ಹೇ ಕೃಷ್ಣ, ನೀನು ನನ್ನ ಮೇಲೆ ಕೃಪೆ ತೋರಿ ಅತ್ಯಂತ ರಹಸ್ಯವಾದ ಆಧ್ಯಾತ್ಮಿಕ ಜ್ಞಾನವನ್ನು ನೀಡಿದ್ದೀಯೆ. ಈ ಉಪದೇಶದಿಂದ ನನ್ನ ಮನಸ್ಸಿನ ಮೋಹವೆಲ್ಲವೂ ದೂರವಾಗಿದೆ. ಕಮಲದ ದಳಗಳಂತಹ ಕಣ್ಣುಳ್ಳವನೇ, ಈ ಸಮಸ್ತ ಸೃಷ್ಟಿಯ ಉಗಮ ಮತ್ತು ಪ್ರಳಯದ ಬಗ್ಗೆ ಹಾಗೂ ನಿನ್ನ ಅವಿನಾಶಿ ಮಹಿಮೆಯ ಬಗ್ಗೆ ನಾನು ನಿನ್ನಿಂದ ವಿಸ್ತಾರವಾಗಿ ಕೇಳಿದ್ದೇನೆ. ಪರಮೇಶ್ವರನೇ, ನೀನು ನಿನ್ನ ಬಗ್ಗೆ ಹೇಗೆ ವರ್ಣಿಸಿದ್ದೀಯೋ ಆ ನಿನ್ನ ನೈಜ ರೂಪವನ್ನು ನೋಡಲು ನಾನು ಇಚ್ಛಿಸುತ್ತೇನೆ. ಪುರುಷೋತ್ತಮನೇ, ನಿನ್ನ ಐಶ್ವರ್ಯಯುತ ರೂಪವನ್ನು ನಾನು ಪ್ರತ್ಯಕ್ಷವಾಗಿ ನೋಡಬಹುದೇ? ಹೇ ಯೋಗೇಶ್ವರ, ನಾನು ಆ ರೂಪವನ್ನು ನೋಡಲು ಸಮರ್ಥನಾಗಿದ್ದೇನೆ ಎಂದು ನಿನಗೆ ಅನಿಸಿದರೆ ದಯವಿಟ್ಟು ನಿನ್ನ ಆ ಅವಿನಾಶಿ ವಿಶ್ವರೂಪದ ದರ್ಶನವನ್ನು ನನಗೆ ನೀಡು ಎಂದು ಅರ್ಜುನನು ವಿನಂತಿಸುತ್ತಾನೆ. ಆಗ ಭಗವಂತನು ಹೇಳುತ್ತಾನೆ, ಹೇ ಪಾರ್ಥ, ಈಗ ನೀನು ನನ್ನ ನೂರಾರು ಮತ್ತು ಸಾವಿರಾರು ಬಗೆಯ ಅಲೌಕಿಕ ರೂಪಗಳನ್ನು ನೋಡು. ವಿಧ ವಿಧವಾದ ಬಣ್ಣ ಮತ್ತು ಆಕೃತಿಗಳನ್ನು ಗಮನಿಸು. ಭರತ ಶ್ರೇಷ್ಠ ಅರ್ಜುನನೇ, ನನ್ನೊಳಗೆ ಅದಿತಿಯ ಹನ್ನೆರಡು ಪುತ್ರರನ್ನು, ಅಷ್ಟವಸುಗಳನ್ನು, ಹನ್ನೊಂದು ರುದ್ರರನ್ನು, ಇಬ್ಬರು ಅಶ್ವಿನಿ ಕುಮಾರರನ್ನು ಮತ್ತು ನಲವತ್ತೊಂಬತ್ತು ಮರುದ್ಗಣಗಳನ್ನು ನೋಡು. ಹಿಂದೆಂದೂ ಯಾರೂ ಕಾಣದ ಅನೇಕ ಆಶ್ಚರ್ಯಕರ ರೂಪಗಳು ಇಲ್ಲಿವೆ. ಹೇ ಅರ್ಜುನ, ಈ ಕ್ಷಣದಲ್ಲೇ ನನ್ನ ಈ ದೇಹದಲ್ಲಿ ಚರಾಚರ ಸೃಷ್ಟಿ ಸೇರಿದಂತೆ ಇಡೀ ಬ್ರಹ್ಮಾಂಡವನ್ನೇ ಒಂದೆಡೆ ನೋಡು. ಇದಲ್ಲದೆ ನೀನು ಬೇರೆ ಏನನ್ನು ನೋಡಲು ಬಯಸುತ್ತೀಯೋ ಅವೆಲ್ಲವನ್ನೂ ಇಲ್ಲಿ ಕಾಣಬಹುದು. ಆದರೆ ನಿನ್ನ ಈ ಸಾಮಾನ್ಯ ಕಣ್ಣುಗಳಿಂದ ನನ್ನ ಈ ರೂಪವನ್ನು ನೋಡಲು ನಿನಗೆ ಸಾಧ್ಯವಿಲ್ಲ. ಆದ್ದರಿಂದ ನಾನು ನಿನಗೆ ದಿವ್ಯ ದೃಷ್ಟಿಯನ್ನು ನೀಡುತ್ತಿದ್ದೇನೆ. ಇದರಿಂದ ನೀನು ನನ್ನ ಈ ಈಶ್ವರೀಯ ಯೋಗಶಕ್ತಿಯನ್ನು ನೋಡು ಎಂದು ಕೃಷ್ಣನು ಸಾರುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಈ ದೃಶ್ಯವನ್ನು ವಿವರಿಸುತ್ತಾ ಹೇಳುತ್ತಾನೆ, ಹೇ ರಾಜ, ಈ ರೀತಿ ಹೇಳಿದ ನಂತರ ಪರಮಶಕ್ತಿಶಾಲಿ ಯೋಗಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ಪರಮ ಐಶ್ವರ್ಯಯುತ ಅಲೌಕಿಕ ವಿಶ್ವರೂಪವನ್ನು ತೋರಿಸಿದನು. ಆ ವಿಶ್ವರೂಪದಲ್ಲಿ ಅನೇಕ ಮುಖಗಳು, ಅನೇಕ ಕಣ್ಣುಗಳು ಮತ್ತು ಆಶ್ಚರ್ಯಕರವಾದ ದಿವ್ಯ ಆಭರಣಗಳು ಇದ್ದವು. ದಿವ್ಯ ಶಸ್ತ್ರಗಳನ್ನು ಹಿಡಿದ ದಿವ್ಯ ಮಾಲೆ ಮತ್ತು ವಸ್ತ್ರಗಳನ್ನು ಧರಿಸಿದ ದಿವ್ಯ ಗಂಧದ ಲೇಪನವನ್ನು ಹೊಂದಿದ ಎಲ್ಲ ದಿಕ್ಕುಗಳಲ್ಲೂ ಮುಖವನ್ನು ಹೊಂದಿರುವ ಸರ್ವವ್ಯಾಪಿ ಪರಮೇಶ್ವರನನ್ನು ಅರ್ಜುನನು ಕಂಡನು. ಆಕಾಶದಲ್ಲಿ ಒಂದು ಸಾವಿರ ಸೂರ್ಯರು ಏಕಕಾಲದಲ್ಲಿ ಉದಯಿಸಿದರೆ ಉಂಟಾಗುವ ಪ್ರಕಾಶವು ಆ ಪರಮಾತ್ಮನ ಪ್ರಕಾಶಕ್ಕೆ ಸಮನಾಗಬಹುದೇನೋ ಎನ್ನುವಂತಿತ್ತು. ಅರ್ಜುನನು ಆ ಸಮಯದಲ್ಲಿ ಇಡೀ ಬ್ರಹ್ಮಾಂಡದ ದೇವತೆಗಳನ್ನೆಲ್ಲ ಕೃಷ್ಣನ ದೇಹದಲ್ಲಿ ಒಂದೇ ಕಡೆ ಸ್ಥಿತವಾಗಿರುವುದನ್ನು ನೋಡಿದನು. ಇದನ್ನು ಕಂಡು ಆಶ್ಚರ್ಯಚಕಿತನಾದ ಅರ್ಜುನನು ಮೈಜುಮ್ ಎನ್ನುವ ರೋಮಾಂಚನದೊಂದಿಗೆ ಭಗವಂತನಿಗೆ ತಲೆಬಾಗಿ ನಮಸ್ಕರಿಸಿ ಪ್ರಾರ್ಥಿಸಿದನು. ಹೇ ಕೃಷ್ಣ, ನಿನ್ನ ದೇಹದಲ್ಲಿ ಸಮಸ್ತ ದೇವತೆಗಳನ್ನು, ಅನೇಕ ಪ್ರಾಣಿಗಳನ್ನು, ಕಮಲದ ಮೇಲೆ ಕುಳಿತಿರುವ ಬ್ರಹ್ಮನನ್ನು, ಶಿವನನ್ನು ಮತ್ತು ಸಮಸ್ತ ಋಷಿಮುನಿಗಳನ್ನು ಹಾಗೂ ದಿವ್ಯ ಸರ್ಪಗಳನ್ನು ಒಟ್ಟಿಗೆ ನೋಡುತ್ತಿದ್ದೇನೆ. ಹೇ ವಿಶ್ವೇಶ್ವರ, ನಿನ್ನಲ್ಲಿ ಅಸಂಖ್ಯಾತ ಕೈಗಳು, ಹೊಟ್ಟೆಗಳು, ಮುಖಗಳು ಮತ್ತು ಕಣ್ಣುಗಳು ಕಾಣುತ್ತಿವೆ. ನಿನ್ನ ಈ ರೂಪಕ್ಕೆ ಆದಿ ಮಧ್ಯಾಂತರಗಳಿಲ್ಲ.
ನೀನು ಕಿರೀಟಧಾರಿ ಚಕ್ರ ಮತ್ತು ಗದೆಯನ್ನು ಹಿಡಿದು ಪ್ರಜ್ವಲಿಸುತ್ತಿದ್ದೀಯೆ. ಅಗ್ನಿಯಂತೆ ಮತ್ತು ಸೂರ್ಯನಂತೆ ಹೊಳೆಯುತ್ತಿರುವ ನಿನ್ನನ್ನು ಕಣ್ಣು ಬಿಟ್ಟು ನೋಡುವುದು ಅಸಾಧ್ಯವಾಗಿದೆ. ನೀನೇ ತಿಳಿಯಬೇಕಾದ ಪರಬ್ರಹ್ಮ ಪರಮಾತ್ಮ, ನೀನೇ ಈ ಜಗತ್ತಿನ ಪರಮ ಆಧಾರ ಮತ್ತು ಸನಾತನ ಧರ್ಮದ ರಕ್ಷಕ. ಅರ್ಜುನನು ಮುಂದುವರಿಯುತ್ತಾ ಹೇಳುತ್ತಾನೆ, ನೀನು ಆದಿ ಅಂತ್ಯವಿಲ್ಲದವನು, ನಿನ್ನ ಮಹಿಮೆ ಅನಂತವಾದುದು. ಚಂದ್ರ ಮತ್ತು ಸೂರ್ಯರು ನಿನ್ನ ಕಣ್ಣುಗಳಾಗಿದ್ದಾರೆ. ನಿನ್ನ ಮುಖದಿಂದ ಹೊರಬರುತ್ತಿರುವ ಅಗ್ನಿಯ ಜ್ವಾಲೆಯು ಈ ಸಂಸಾರವನ್ನು ತಪಿಸುವಂತೆ ಮಾಡುತ್ತಿದೆ. ಭೂಮಿಯಿಂದ ಆಕಾಶದವರೆಗೆ ಎಲ್ಲ ದಿಕ್ಕುಗಳಲ್ಲೂ ನೀನೇ ವ್ಯಾಪಿಸಿದ್ದೀಯೆ. ನಿನ್ನ ಈ ಭೀಕರ ರೂಪವನ್ನು ಕಂಡು ಮೂರು ಲೋಕಗಳು ಭಯಭೀತವಾಗಿವೆ. ದೇವತೆಗಳೆಲ್ಲರೂ ನಿನ್ನಲ್ಲಿ ಪ್ರವೇಶಿಸುತ್ತಿದ್ದಾರೆ. ಸಿದ್ಧಪುರುಷರು ಮತ್ತು ಮಹರ್ಷಿಗಳು ವೇದ ಮಂತ್ರಗಳ ಮೂಲಕ ನಿನ್ನನ್ನು ಸ್ತುತಿಸುತ್ತಿದ್ದಾರೆ. ರುದ್ರರು, ಆದಿತ್ಯರು, ವಸುಗಳು, ಅಶ್ವಿನಿ ಕುಮಾರರು, ಗಂಧರ್ವರು, ಯಕ್ಷರು, ರಾಕ್ಷಸರು ಎಲ್ಲರೂ ಆಶ್ಚರ್ಯದಿಂದ ನಿನ್ನನ್ನು ನೋಡುತ್ತಿದ್ದಾರೆ. ಹೇ ಮಹಾಬಾಹುವೆ, ನಿನ್ನ ಅನೇಕ ಮುಖ, ಹಲ್ಲುಗಳು ಮತ್ತು ವಿರಾಟ ರೂಪವನ್ನು ಕಂಡು ಜನರೆಲ್ಲರೂ ವ್ಯಾಕುಲರಾಗುತ್ತಿದ್ದಾರೆ. ಅವರಂತೆಯೇ ನಾನು ಕೂಡ ಭಯಭೀತನಾಗಿದ್ದೇನೆ. ಆಕಾಶವನ್ನು ಮುಟ್ಟುತ್ತಿರುವ ನಿನ್ನ ಪ್ರಕಾಶಮಾನವಾದ ರೂಪವನ್ನು ಕಂಡು ನನ್ನ ಮನಸ್ಸಿಗೆ ಶಾಂತಿ ಇಲ್ಲದಂತಾಗಿದೆ. ಪ್ರಳಯಕಾಲದ ಅಗ್ನಿಯಂತೆ ಕಾಣುತ್ತಿರುವ ನಿನ್ನ ಮುಖಗಳನ್ನು ನೋಡಿದ ಮೇಲೆ ನನಗೆ ದಿಕ್ಕುಗಳೇ ತಿಳಿಯುತ್ತಿಲ್ಲ. ಹೇ ದೇವೇಶ, ನನ್ನ ಮೇಲೆ ಪ್ರಸನ್ನನಾಗು. ಧೃತರಾಷ್ಟ್ರನ ಪುತ್ರರು ಭೀಷ್ಮ, ದ್ರೋಣಕರ್ಣ ಮತ್ತು ನಮ್ಮ ಪಕ್ಷದ ಯೋಧರೆಲ್ಲರೂ ನಿನ್ನ ಭಯಾನಕ ಮುಖದೊಳಗೆ ವೇಗವಾಗಿ ಪ್ರವೇಶಿಸುತ್ತಿದ್ದಾರೆ. ಕೆಲವರು ನಿನ್ನ ಹಲ್ಲುಗಳ ನಡುವೆ ಸಿಲುಕಿ ಪುಡಿಯಾಗುತ್ತಿದ್ದಾರೆ. ನದಿಗಳೆಲ್ಲವೂ ಸಮುದ್ರವನ್ನು ಸೇರುವಂತೆ ವೀರರೆಲ್ಲರೂ ನಿನ್ನ ಉರಿಯುತ್ತಿರುವ ಮುಖದೊಳಗೆ ಧಾವಿಸುತ್ತಿದ್ದಾರೆ. ಪತಂಗಗಳು ಬೆಂಕಿಗೆ ಬೀಳುವಂತೆ ಈ ಮನುಷ್ಯಲೋಕದ ಯೋಧರು ತಮ್ಮ ವಿನಾಶಕ್ಕಾಗಿ ನಿನ್ನೊಳಗೆ ಹೋಗುತ್ತಿದ್ದಾರೆ. ಹೇ ವಿಶ್ವವ್ಯಾಪಿ ಭಗವಂತನೇ, ನೀನು ಇವರೆಲ್ಲರನ್ನೂ ನುಂಗಿ ಪ್ರಜ್ವಲಿಸುತ್ತಿದ್ದೀಯೆ. ನಿನ್ನ ಈ ಭೀಕರ ರೂಪದ ಕಿರಣಗಳು ಇಡೀ ಬ್ರಹ್ಮಾಂಡವನ್ನು ಸುಡುತ್ತಿವೆ. ದಯವಿಟ್ಟು ಹೇಳು, ಇಷ್ಟು ಭಯಾನಕ ರೂಪವನ್ನು ಹೊಂದಿರುವ ನೀನು ಯಾರು? ನಿನಗೆ ನಾನು ನಮಸ್ಕರಿಸುತ್ತೇನೆ, ನಿನ್ನನ್ನು ವಿಶೇಷವಾಗಿ ತಿಳಿಯಲು ಬಯಸುತ್ತೇನೆ ಎಂದು ಅರ್ಜುನನು ಕೇಳುತ್ತಾನೆ. ಆಗ ಭಗವಂತನು ಹೇಳುತ್ತಾನೆ, ಹೇ ಅರ್ಜುನ, ನಾನು ಈ ಸಮಸ್ತ ಲೋಕವನ್ನು ನಾಶ ಮಾಡುವ ಮಹಾಕಾಲ. ಈಗ ಎಲ್ಲರನ್ನೂ ನಾಶ ಮಾಡಲು ತೊಡಗಿದ್ದೇನೆ. ನೀನು ಯುದ್ಧ ಮಾಡದಿದ್ದರೂ ಇಲ್ಲಿರುವ ವಿರೋಧಿ ಪಕ್ಷದ ಯಾವ ಯೋಧರು ಬದುಕಿ ಉಳಿಯುವುದಿಲ್ಲ. ಆದ್ದರಿಂದ ನೀನು ಎದ್ದು ನಿಲ್ಲು, ಯಶಸ್ಸನ್ನು ಪಡೆ. ಶತ್ರುಗಳನ್ನು ಗೆದ್ದು ಸುಖ ಸಂಪತ್ತಿನಿಂದ ಕೂಡಿದ ರಾಜ್ಯವನ್ನು ಅನುಭವಿಸು. ಇವರೆಲ್ಲರೂ ಈಗಾಗಲೇ ನನ್ನಿಂದ ಸಾಯಿಸಲ್ಪಟ್ಟಿದ್ದಾರೆ. ನೀನು ಕೇವಲ ನಿಮಿತ್ತ ಮಾತ್ರನಾಗು. ದ್ರೋಣ, ಭೀಷ್ಮ, ಜಯದ್ರಥ, ಕರ್ಣ ಮುಂತಾದ ವೀರರನ್ನು ನಾನು ಮೊದಲೇ ಕೊಂದಿದ್ದೇನೆ. ನೀನು ಯಾವುದೇ ಭಯವಿಲ್ಲದೆ ಯುದ್ಧ ಮಾಡು, ಜಯ ನಿನ್ನದೇ ಆಗಲಿದೆ. ಭಗವಂತನ ಈ ಮಾತುಗಳನ್ನು ಕೇಳಿ ಅರ್ಜುನನು ಗಡಗಡ ನಡುಗುತ್ತಾ ಪುನಃ ನಮಸ್ಕರಿಸಿ ಹೇಳುತ್ತಾನೆ, ಹೇ ಅಂತರ್ಯಾಮಿ, ನಿನ್ನ ನಾಮ ಸಂಕೀರ್ತನೆಯಿಂದ ಜಗತ್ತು ಹರ್ಷಿತವಾಗುತ್ತಿದೆ. ಅಸುರರು ಭಯದಿಂದ ಓಡುತ್ತಿದ್ದಾರೆ, ಸಿದ್ಧರು ನಮಸ್ಕರಿಸುತ್ತಿದ್ದಾರೆ. ಬ್ರಹ್ಮನಿಗೂ ಜನ್ಮ ನೀಡಿದ ನಿನಗೆ ಅವರು ನಮಸ್ಕರಿಸುವುದು ಸರಿಯೇ ಆಗಿದೆ. ನೀನು ಅಕ್ಷರ ಸ್ವರೂಪ ಸದಸತ್ತಿಗೆ ಪರವಾದವನು. ನೀನೇ ವಾಯುಯಮ, ಅಗ್ನಿ, ವರುಣ, ಚಂದ್ರ ಮತ್ತು ಪ್ರಜಾಪತಿ ಬ್ರಹ್ಮನಿಗೂ ಪಿತಾಮಹನಾಗಿದ್ದೀಯೆ. ನಿನಗೆ ಸಾವಿರ ಸಾವಿರ ನಮಸ್ಕಾರಗಳು. ಮುಂದಿನಿಂದ ಹಿಂದಿನಿಂದ ಎಲ್ಲ ದಿಕ್ಕುಗಳಿಂದಲೂ ನಿನಗೆ ವಂದನೆಗಳು. ನಿನ್ನ ಮಹಿಮೆಯನ್ನು ತಿಳಿಯದೆ, ಸ್ನೇಹದ ಮದದಿಂದ ಅಥವಾ ತಿಳಿವಳಿಕೆ ಇಲ್ಲದೆ ನಿನಗೆ ಹೇ ಕೃಷ್ಣ, ಹೇ ಯಾದವ, ಹೇ ಸಖ ಎಂದು ನಾನು ಕರೆದಿದ್ದೇನೆ. ಹಾಸ್ಯಕ್ಕಾಗಿ ಮಲಗುವಾಗ, ಕುಳಿತುಕೊಳ್ಳುವಾಗ, ಊಟ ಮಾಡುವಾಗ, ಒಂಟಿಯಾಗಿದ್ದಾಗ ಅಥವಾ ಗೆಳೆಯರ ಮುಂದೆ ನಾನು ನಿನಗೆ ಮಾಡಿದ ಅಪರಾಧಗಳನ್ನು ದಯವಿಟ್ಟು ಕ್ಷಮಿಸು. ನೀನು ಈ ಜಗತ್ತಿನ ತಂದೆ ಮತ್ತು ಪೂಜನೀಯ ಗುರು. ನಿನ್ನಂತೆ ಅಥವಾ ನಿನಗಿಂತ ಶ್ರೇಷ್ಠರು ಯಾರೂ ಇಲ್ಲ.
ತಂದೆಯು ಮಗನನ್ನು, ಗೆಳೆಯನು ಗೆಳೆಯನನ್ನು, ಪ್ರೇಮಿಯು ಪ್ರೇಮಿಯನ್ನು ಕ್ಷಮಿಸುವಂತೆ ನನ್ನ ತಪ್ಪುಗಳನ್ನು ಕ್ಷಮಿಸು. ಹಿಂದೆಂದೂ ಕಾಣದ ನಿನ್ನ ಈ ರೂಪವನ್ನು ಕಂಡು ನನಗೆ ಸಂತೋಷವಾಗುತ್ತಿದೆ, ಹಾಗೆಯೇ ಭಯವೂ ಆಗುತ್ತಿದೆ. ಆದ್ದರಿಂದ ಹೇ ದೇವೇಶ, ನಿನ್ನ ಸೌಮ್ಯವಾದ ಚತುರ್ಭುಜ ರೂಪವನ್ನು ನನಗೆ ತೋರಿಸು. ಕಿರೀಟ ಧರಿಸಿ ಶಂಖಚಕ್ರ ಗದಾ ಪದ್ಮಗಳನ್ನು ಹಿಡಿದ ರೂಪವನ್ನು ನೋಡಲು ನಾನು ಬಯಸುತ್ತೇನೆ ಎಂದು ಅರ್ಜುನನು ಕೇಳಿಕೊಳ್ಳುತ್ತಾನೆ. ಆಗ ಕೃಷ್ಣನು ದಯೆಯಿಂದ ತನ್ನ ಹಳೆಯ ಸೌಮ್ಯ ರೂಪವನ್ನು ತಳೆದು ಅರ್ಜುನನ ಭಯವನ್ನು ದೂರ ಮಾಡುತ್ತಾನೆ. ಕೃಷ್ಣನು ಹೇಳುತ್ತಾನೆ, ಹೇ ಅರ್ಜುನ, ನಾನು ಪ್ರಸನ್ನನಾಗಿ ನನ್ನ ಆತ್ಮಶಕ್ತಿಯಿಂದ ನಿನಗೆ ಈ ದಿವ್ಯ ವಿಶ್ವರೂಪವನ್ನು ತೋರಿಸಿದ್ದೇನೆ. ಇದನ್ನು ನಿನ್ನ ಹೊರತು ಬೇರೆ ಯಾರೂ ಹಿಂದೆ ಕಂಡಿಲ್ಲ. ವೇದ ಅಧ್ಯಯನ, ಯಜ್ಞದಾನ ಅಥವಾ ಕಠಿಣ ತಪಸ್ಸಿನಿಂದಲೂ ಈ ರೂಪವನ್ನು ಕಾಣಲು ಸಾಧ್ಯವಿಲ್ಲ. ಈಗ ನೀನು ಭಯಮುಕ್ತನಾಗಿ ನನ್ನ ಈ ಸೌಮ್ಯ ರೂಪವನ್ನು ನೋಡು. ನನ್ನ ಈ ರೂಪವನ್ನು ಕಾಣಲು ದೇವತೆಗಳು ಹಂಬಲಿಸುತ್ತಾರೆ. ಆದರೆ ಇದನ್ನು ಕೇವಲ ಅನನ್ಯ ಭಕ್ತಿಯಿಂದ ಮಾತ್ರ ಕಾಣಲು ಸಾಧ್ಯ. ಯಾರು ನನ್ನ ಶರಣಾಗಿ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ಎಲ್ಲಾ ಪ್ರಾಣಿಗಳಲ್ಲಿ ದಯೆ ಹೊಂದಿರುತ್ತಾರೋ ಅವರು ಖಂಡಿತವಾಗಿಯೂ ನನ್ನನ್ನು ತಲುಪುತ್ತಾರೆ. ಅಧ್ಯಾಯ ಹನ್ನೆರಡು ಭಕ್ತಿಯೋಗ. ಅರ್ಜುನನು ಕೇಳುತ್ತಾನೆ, ಹೇ ಭಗವಂತ, ಕೆಲವರು ನಿನ್ನ ಸಗುಣ ಸಾಕಾರ ರೂಪವನ್ನು ಅಂದರೆ ರೂಪವಿರುವ ನಿನ್ನನ್ನು ಪೂಜಿಸುತ್ತಾರೆ. ಇನ್ನು ಕೆಲವರು ನಿನ್ನ ನಿರ್ಗುಣ ನಿರಾಕಾರ ರೂಪವನ್ನು ಅಂದರೆ ರೂಪವಿಲ್ಲದ ನಿನ್ನನ್ನು ಆರಾಧಿಸುತ್ತಾರೆ. ಇವರಲ್ಲಿ ಯಾರು ಶ್ರೇಷ್ಠ ಯೋಗಿಗಳು? ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ಹೇ ಅರ್ಜುನ, ಯಾರು ತಮ್ಮ ಮನಸ್ಸನ್ನು ನನ್ನಲ್ಲಿ ಸ್ಥಿರಗೊಳಿಸಿ ಅತ್ಯಂತ ಶ್ರದ್ಧೆಯಿಂದ ನನ್ನ ಸಗುಣ ರೂಪವನ್ನು ಆರಾಧಿಸುತ್ತಾರೋ ಅವರೇ ಶ್ರೇಷ್ಠ ಯೋಗಿಗಳು ಎಂದು ನಾನು ಭಾವಿಸುತ್ತೇನೆ. ಆದರೆ ಯಾರು ತಮ್ಮ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಎಲ್ಲ ಪ್ರಾಣಿಗಳ ಹಿತವನ್ನು ಬಯಸುತ್ತಾ ನಿರಾಕಾರ ಪರಮಾತ್ಮನನ್ನು ಧ್ಯಾನಿಸುತ್ತಾರೋ ಅವರು ಕೂಡ ನನ್ನನ್ನೇ ತಲುಪುತ್ತಾರೆ. ಆದರೆ ದೇಹಧಾರಿಗಳಿಗೆ ನಿರಾಕಾರ ರೂಪವನ್ನು ಆರಾಧಿಸುವುದು ಹೆಚ್ಚು ಕಷ್ಟಕರ ಮತ್ತು ದುಃಖದಾಯಕವಾಗಿರುತ್ತದೆ. ಹೇ ಅರ್ಜುನ, ಯಾರು ತಮ್ಮ ಎಲ್ಲಾ ಕರ್ಮಗಳನ್ನು ನನಗೆ ಅರ್ಪಿಸಿ ನನ್ನನ್ನೇ ಪರಮಗತಿ ಎಂದು ನಂಬಿ ಅನನ್ಯ ಭಕ್ತಿಯಿಂದ ನನ್ನನ್ನು ಧ್ಯಾನಿಸುತ್ತಾರೋ ಅಂತಹವರನ್ನು ನಾನು ಈ ಜನ್ಮ ಮೃತ್ಯುವಿನ ಸಂಸಾರ ಸಾಗರದಿಂದ ಶೀಘ್ರದಲ್ಲೇ ಉದ್ಧಾರ ಮಾಡುತ್ತೇನೆ. ಆದ್ದರಿಂದ ನಿನ್ನ ಮನಸ್ಸನ್ನು ನನ್ನಲ್ಲೇ ಇಡು, ನಿನ್ನ ಬುದ್ಧಿಯನ್ನು ನನ್ನಲ್ಲೇ ತೊಡಗಿಸು. ಆಗ ನೀನು ನನ್ನಲ್ಲೇ ವಾಸಿಸುತ್ತೀಯೇ, ಇದರಲ್ಲಿ ಸಂಶಯವಿಲ್ಲ. ಒಂದು ವೇಳೆ ನಿನಗೆ ಮನಸ್ಸನ್ನು ಸ್ಥಿರವಾಗಿಡಲು ಸಾಧ್ಯವಾಗದಿದ್ದರೆ ಅಭ್ಯಾಸ ಯೋಗದ ಮೂಲಕ ನನ್ನನ್ನು ಪಡೆಯಲು ಪ್ರಯತ್ನಿಸು. ಅದು ಸಾಧ್ಯವಾಗದಿದ್ದರೆ ನನಗಾಗಿ ಕರ್ಮಗಳನ್ನು ಮಾಡು. ಅದೂ ಆಗದಿದ್ದರೆ ಎಲ್ಲಾ ಕರ್ಮಗಳ ಫಲವನ್ನು ತ್ಯಜಿಸಿ ನನ್ನ ಶರಣಾಗತಿಯನ್ನು ಹೊಂದು. ಅಜ್ಞಾನದ ಅಭ್ಯಾಸಕ್ಕಿಂತ ಜ್ಞಾನಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನಶ್ರೇಷ್ಠ ಮತ್ತು ಧ್ಯಾನಕ್ಕಿಂತ ಕರ್ಮಫಲ ತ್ಯಾಗವೂ ಶ್ರೇಷ್ಠವಾಗಿದೆ. ಏಕೆಂದರೆ ಅಂತಹ ತ್ಯಾಗದಿಂದ ತಕ್ಷಣವೇ ಶಾಂತಿ ದೊರೆಯುತ್ತದೆ. ಭಗವಂತನಿಗೆ ಪ್ರಿಯರಾದವರ ಲಕ್ಷಣಗಳನ್ನು ಕೃಷ್ಣನು ವಿವರಿಸುತ್ತಾನೆ. ಯಾರು ಯಾರನ್ನೂ ದ್ವೇಷಿಸುವುದಿಲ್ಲವೋ, ಯಾರು ಎಲ್ಲರ ಮೇಲೆ ದಯೆ ಮತ್ತು ಮೈತ್ರಿಭಾವ ಹೊಂದಿರುತ್ತಾರೋ, ಯಾರಲ್ಲಿ ಅಹಂಕಾರ ಮತ್ತು ಮಮಕಾರ ಇರುವುದಿಲ್ಲವೋ, ಸುಖ ಮತ್ತು ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾರೋ ಹಾಗೂ ಅಪರಾಧಿಗಳನ್ನು ಕ್ಷಮಿಸುತ್ತಾರೋ ಅಂತಹ ಭಕ್ತರು ನನಗೆ ಪ್ರಿಯರು.
ಯಾರಿಂದ ಜಗತ್ತಿಗೆ ತೊಂದರೆಯಾಗುವುದಿಲ್ಲವೋ ಮತ್ತು ಯಾರಿಗೆ ಜಗತ್ತಿನಿಂದ ತೊಂದರೆಯಾಗುವುದಿಲ್ಲವೋ, ಯಾರು ಹರ್ಷ, ಅಸೂಯೆ, ಭಯ ಮತ್ತು ಆತಂಕಗಳಿಂದ ಮುಕ್ತರೋ ಅಂತಹವರು ನನಗೆ ಪ್ರಿಯರು. ಯಾವುದರ ಮೇಲೂ ಅವಲಂಬಿತರಾಗದ ಪವಿತ್ರ ಮನಸ್ಸಿನ ದಕ್ಷ ಮತ್ತು ಚಿಂತೆಗಳಿಂದ ಮುಕ್ತರಾದ ಭಕ್ತರು ನನಗೆ ಬಹಳ ಹತ್ತಿರವಾದವರು. ಯಾರು ಅತಿಯಾಗಿ ಸಂತೋಷಪಡುವುದಿಲ್ಲವೋ, ದ್ವೇಷಿಸುವುದಿಲ್ಲವೋ, ಶೋಕಿಸುವುದಿಲ್ಲವೋ ಮತ್ತು ಯಾವುದನ್ನು ಬಯಸುವುದಿಲ್ಲವೋ, ಶುಭ ಅಶುಭಗಳನ್ನು ಸಮಾನವಾಗಿ ಕಂಡು ಫಲವನ್ನು ನನಗೆ ಅರ್ಪಿಸುತ್ತಾರೋ ಅವರು ನನಗೆ ಪ್ರಿಯರು. ಶತ್ರು ಮತ್ತು ಮಿತ್ರರಲ್ಲಿ, ಗೌರವ ಮತ್ತು ಅಪಮಾನಗಳಲ್ಲಿ, ಶೀತ ಮತ್ತು ಉಷ್ಣಗಳಲ್ಲಿ, ಸುಖ ಮತ್ತು ದುಃಖಗಳಲ್ಲಿ ಸಮಾನ ಮನಸ್ಕರಾಗಿರುವವರು, ನಿಂದೆ ಮತ್ತು ಸ್ತುತಿ ಎರಡನ್ನೂ ಒಂದೇ ಎಂದು ಭಾವಿಸುವವರು, ಅಲ್ಪತೃಪ್ತರು ಮತ್ತು ಸ್ಥಿರ ಬುದ್ಧಿಯುಳ್ಳ ಭಕ್ತರು ನನಗೆ ಅತ್ಯಂತ ಪ್ರಿಯರು. ಯಾರು ನಾನು ಹೇಳಿದ ಈ ಧರ್ಮರೂಪಿ ಅಮೃತವನ್ನು ಶ್ರದ್ಧೆಯಿಂದ ಪಾಲಿಸುತ್ತಾರೋ ಅಂತಹ ಭಕ್ತರೇ ನನ್ನ ಪರಮಪ್ರಿಯರು ಎಂದು ಭಗವಾನ್ ಶ್ರೀಕೃಷ್ಣನು ಉಪದೇಶಿಸುತ್ತಾನೆ. ಸ್ನೇಹಿತರೆ, ಭಗವಂತನ ಈ ಅದ್ಭುತ ವಿಶ್ವರೂಪದ ದರ್ಶನ ಮತ್ತು ಭಕ್ತಿಯೋಗದ ಈ ಅಮೂಲ್ಯ ಜ್ಞಾನವು ನಮ್ಮ ಜೀವನದ ಹಾದಿಯನ್ನು ಬೆಳಗಲಿ. ನಾವು ಕೂಡ ಆ ಕೃಷ್ಣನಿಗೆ ಪ್ರಿಯರಾದ ಭಕ್ತರಾಗಲು ಪ್ರಯತ್ನಿಸೋಣ. ಈ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದೆ ಎಂದು ಭಾವಿಸುತ್ತೇವೆ. ಇಂತಹ ಶ್ರೇಷ್ಠ ವಿಚಾರಗಳನ್ನು ಹೆಚ್ಚು ಜನರಿಗೆ ತಲುಪಿಸಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ ಮತ್ತು Geeta Saara ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಭಗವಂತನ ಕೃಪೆ ಸದಾ ನಿಮ್ಮ ಮೇಲಿರಲಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.